ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ಬರು ಕಾಂಗ್ರೆಸ್ನವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ, ಅವ್ರು ನಮ್ಮ ಜೊತೆ ಇರಬೇಕಾದ್ರೆ CONGRESS ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ CONGRESS ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಅಂತ ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ಬರು ಕಾಂಗ್ರೆಸ್ನವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ, ಅವ್ರು ನಮ್ಮ ಜೊತೆ ಇರಬೇಕಾದ್ರೆ CONGRESS ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ CONGRESS ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ಬರು ಕಾಂಗ್ರೆಸ್ನವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ, ಅವ್ರು ನಮ್ಮ ಜೊತೆ ಇರಬೇಕಾದ್ರೆ CONGRESS ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ CONGRESS ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ಬರು ಕಾಂಗ್ರೆಸ್ನವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ.
ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ. ಅವ್ರು ನಮ್ಮ ಜೊತೆ ಇರಬೇಕಾದ್ರೆ CONGRESS ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ CONGRESS ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ರು ಕಾಂಗ್ರೆಸ್ನವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ. ಅವ್ರು ನಮ್ಮ ಜೊತೆ ಇರಬೇಕಾದ್ರೆ CONGRESS ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ CONGRESS ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ರು ಕಾಂಗ್ರೆಸ್ನವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ. ಅವ್ರು ನಮ್ಮ ಜೊತೆ ಇರಬೇಕಾದ್ರೆ CONGRESS ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ CONGRESS ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ರು ಕಾಂಗ್ರೆಸ್ನವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ. ಅವ್ರು ನಮ್ಮ ಜೊತೆ ಇರಬೇಕಾದ್ರೆ CONGRESS ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ CONGRESS ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ.
ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ರು ಕಾಂಗ್ರೆಸ್ದವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ, ಅವ್ರು ನಮ್ಮ ಜೊತೆ ಇರಬೇಕಾದ್ರೆ ಕಾಂಗ್ರೆಸ್ ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ ಕಾಂಗ್ರೆಸ್ ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ರು ಕಾಂಗ್ರೆಸ್ದವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ, ಅವ್ರು ನಮ್ಮ ಜೊತೆ ಇರಬೇಕಾದ್ರೆ ಕಾಂಗ್ರೆಸ್ ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ ಕಾಂಗ್ರೆಸ್ ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ. ಮಾತ್ರ ಹೇಳ್ತೀನಿ ನಿಮಗೆ, ಇವತ್ತು ಒಂದು ಆತ್ಮವಿಶ್ವಾಸದ ಮಾತು ನಮ್ಮ ಕಾರ್ಯಕರ್ತರ ಮನಸ್ಸಿನಲ್ಲಿ ಬಂದಿದೆ. ವಿಶೇಷವಾಗಿ ನನಗೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂತಂದ್ರೆ, ಕೆಲವೊಬ್ರು ಕಾಂಗ್ರೆಸ್ದವ್ರ ಜೊತೆ ಇದ್ದು ರಾತ್ರಿ ಬಿಜೆಪಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ನಮಗೆ ಗೊತ್ತಿದೆ. ಅಂಥವ್ರು ಯಾರೇ ಇದ್ರೂ ಕೂಡ ನಾವು ನಿಮ್ಮಲ್ಲಿ ಭರವಸೆ ಕೊಡ್ತೀವಿ, ಅವ್ರು ನಮ್ಮ ಜೊತೆ ಇರಬೇಕಾದ್ರೆ ಕಾಂಗ್ರೆಸ್ ಜೊತೆ ಇರಬೇಕು. ವಿನಾ ರಾತ್ರಿ ಒಂದು ಪಾರ್ಟಿ ಹಗಲತ್ತು ಒಂದು ಪಾರ್ಟಿ ಮಾಡಬಾರ್ದು. ನಾನು ಅಂಥ ಕಾರ್ಯಕರ್ತರನ್ನ ಈಗಲೇ ನಿಮ್ಮ ಮುಖಾಂತರ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ನಿಮ್ಗೆ ಆಸೆ ಇದ್ರೆ ಕಾಂಗ್ರೆಸ್ ಜೊತೆ ಇರ್ರಿ, ಇಲ್ಲದೆ ಇದ್ರೆ ನಾಳೆನೇ ನೀವು ಬೊಮ್ಮಾಯಿ ಅವ್ರ ಜೊತೆ ಹೋಗ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಈ ಮಾತು ಕೂಡ ನಾವು ಸ್ಪಷ್ಟ ಮಾಡ್ತಾ ಇದ್ದೀವಿ.